ಆನೇಕಲ್ ತಾಲೂಕಿನ ಯಮರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಿಗಳ ಚೌಡದೇನಹಳ್ಳಿ ಗ್ರಾಮದಲ್ಲಿರುವ ಬಿ.ಅಂಗನವಾಡಿ ಕೇಂದ್ರದ ಆವರಣದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಸಹಯೋಗದಲ್ಲಿ ಆಯೋಜಿಸಿದ್ದ ಐದನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು ಇದೇ ಸಂದರ್ಭದಲ್ಲಿ ಬಿ.ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಅಕ್ಷರ ಅಭ್ಯಾಸವನ್ನು ಮಾಡಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಸರಸ್ವತಿ ಪೂಜೆಯನ್ನು ಸಹ ಆಯೋಜಿಸಲಾಗಿತ್ತು. ಹಾಗೆಯೇ ಪೋಷಕರು ಮತ್ತು ಯಮರೆ ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರು ಮಕ್ಕಳಿಗೆ ಸ್ಲೇಟ್ ಮತ್ತು ಅಕ್ಕಿಯಲ್ಲಿ ಮಕ್ಕಳಿಗೆ ಅಕ್ಷರ ಅಭ್ಯಾಸವನ್ನು ಮಾಡಿಸಿದ್ದು ವಿಶೇಷವಾಗಿತ್ತು. ಹಾಗೆಯೇ ಗಣ್ಯರು ಮತ್ತು ಪಂಚಾಯಿತಿ ಸದಸ್ಯರು ಅಂಗನವಾಡಿ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಟಿಸಿ ಹಳ್ಳಿ ಸುಶೀಲಮ್ಮ, ಯಮರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಸುಲೋಚನಾ ರವಿಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಟಿಸಿ ಹಳ್ಳಿ ಚಂದ್ರಶೇಖರ್, ಮಹೇಶ್, ಚೈತ್ರ ಪದ್ಮನಾಭ್, ಜ್ಯೋತಿ ಚೌಡಪ್ಪ, ಮೇಲ್ವಿಚಾರಕಿ ಶ್ರೀಮತಿ ಪೂರ್ಣಿಮಾ, ಅಂಗನವಾಡಿ ಕಾರ್ಯಕರ್ತೆ ಶ್ರೀಮತಿ ವನಿತಾಬಾಯ್, ಸಹಾಯಕಿ ಮಂಜುಳಾ, ದಾನಿಗಳಾದ ಪುಷ್ಪ ರಾಘವೇಂದ್ರ, ಶೋಭಾ ಸಂತೋಷ್ ಕುಮಾರ್, ಸುಧಾ ಮುನಿರೆಡ್ಡಿ, ಸಂತೋಷ್ ಮತ್ತು ಪೋಷಕರು, ಗ್ರಾಮಸ್ಥರು ಭಾಗವಹಿಸಿದರು.
ಓಂ ಪೃಥಿವ್ಯೇ ನಮಃ, ವಿಮಲಾಸನಾಯ ನಮಃ, ಕಮಲಾಸನಾಯ ನಮಃ, ಮಧ್ಯಾಸನಾಯ ನಮಃ, ಕುಶಾಸನಾಯ ನಮಃ, ಮಧ್ಯೆ ಪರಮಸುಖಾಸನಾಯ ನಮಃ, ಅನಂತಾಯ ನಮಃ, ಗಂಭೀರ ಪೂರ್ಣಾಧ್ಯಕ್ಷೋ ಚಂದ್ರೋ ಗಜಾನನ ಅಭೀಪ್ಸಿತಾರ್ಥ ಸಿದ್ಧಂತ ದೇವಾ ತಾರಾಬಲಚಂದ್ರಲಂತ ದೇವಾ ವಿದ್ಯಾ ನಮಃ. ಪ್ರಾರಂಭಕಾಲ ಸುಮುಹೂರ್ತ. ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ. ಓಂ ವಿಷ್ಣೋಃ ವಿಷ್ಣೋಃ ವಿಷ್ಣೋರಾಜ್ಯೇ ಸಂವತ್ಸರಾಣಾಂ ಶ್ರೀ ಕ್ರೋಧೀನಾಂ ಸಂವತ್ಸರಸ್ಯ ದಕ್ಷಿಣಾಯನೆ ವರ್ಷ ಋತು ಶ್ರಾವಣಮಾಸೆ ಶುಕ್ಲೇ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯಶುಭತಿಥೌ ಗೋತ್ರೋದ್ಭವಸ್ಯ
ವಿಶ್ವಾಮಿತ್ರ ಗೋತ್ರ.
ವಿಶ್ವಾಮಿತ್ರಗೋತ್ರೋದ್ಭವಸ್ಯ. ಓಂ ಗಜಕರ್ಣಕಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ವಿಕಟಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಓಂ ಗೌರೀಪುತ್ರಾಯ ನಮಃ, ಓಂ ಗಣೇಶ್ವರಾಯ ನಮಃ. ಸ್ಥಾಪಯಾಮಿ. ಉದ್ದೀಪ್ಯ ಸ್ವಜಾತವೇದೋ ಪದ್ಮಂ ನಿರಋತಿಂ ಮಮ ಇಷ್ಯೇ ನಿಧಾನ. ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮೋ. ಬ್ರಹ್ಮ ಮಧ್ಯೆ ಮಾತೃಗಣಾ ಸಪ್ತಾಃ ಕುಕ್ಷೌ ತಥಾಗರಾಃ ಸರ್ವೇ ಸಪ್ತ ಆಯಾಂತು ದೇವಪೂಜಾರ್ಥಂ ದುರಿತಕ್ಷಯಕಾರಕಾಃ ಸರ್ವೇ ಸಮುದ್ರಾಃ ಸರಿತಸ್ತೀರ್ಥಾಃ ಶತಕಲಶೋಜ್ಜ ಸೌಪಾಧೀತಮೀಷ್ಟ. ಓಂ ಮಂಡಿತಕರಾಯ ಶ್ವೇತಪದ್ಮಾಸನಾಂ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿ. ಓಂ ಶುದ್ಧೋದಕ ಸ್ನಾನಾನಂತರೆ ಶುದ್ಧೋದಕ ಸ್ನಾನ ಸಮರ್ಪಯಾಮಿ. ಕ್ಷೀರಂ ದಧಿಘೃತಂ ಚೈವ ಮಧು ಶರ್ಕರಯಾಯುತಂ ತೀರಿವ ಮಾತ್ರಃ ತಸ್ಮಾ ಅರಮಿಮಾಮೋ ಯಸಮಾನೋऽಸೌ ಆಯುರಾಶಾ ಆಸ್ತೆ ಸುಪ್ರಜಾಸ್ತಮಾಶಾ ಆಸ್ತೆ ಪ್ರಜಾತವನಸ್ಯಾಮಾಶಾ ಆಸ್ತೆ ಉತ್ತರಾಂ ದೇವಯಜ್ಜಾಮಾಶಾ ಆಸ್ತೆ ಭೂಯೋ ಹವಿಷ್ಕರಣಮಾಶಾ ಆಸ್ತೆ ದಿವ್ಯಂ ಧಾಮಾಶು ದೇವೇಭ್ಯೋ ವನತೆ ವಯಮಗ್ನೇರ್ಮಾನುಷಾಃ ಇಷ್ಟಂಚ ವೀತಂಚ ಭಾವಸ್ತೇತಂಚ ನಮೋ ದೇವೇಭ್ಯಃ. ಸಶಕ್ತಿಸಾಂಗಸಾಯುಧ ಸವಾಂಗಮನಿವಾರ ಸರ್ವಾಲಂಕಾರ ಭೂಷಿತ ಸರಸ್ವತಿ ದೇವತಾಭ್ಯೋ ನಮಃ. ಕರ್ಪೂರ ಮಹಾಮಂಗಲ ನೀರಾಜनं ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ದೇವತಾ ರಕ್ಷಾ ಶಿರಸಾ ಗೃಹ್ಣಾಮಿ. ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ರಾಯ ನಮಃ. ಓಂ ತದ್ವಿಷ್ಣೋ ಪರಮಂ ಪದಂ ಸದಾ ಪಶ್ಯಂತಿ ಸೂರಯಃ ದಿವೀವ ಚಕ್ಷುರಾತತಂ ತದ್ವಿಪ್ರಾಸೋ ವಿಪನ್ಯವೋ ಜಾಗ್ರವಾಗಂ ಸಸ್ರವಿಂದತೆ ವಿಷ್ಣೋರ್ಯತ್ಪರಮಂ ಪದಂ. ಗೌರೀ ವಿಮಾಯ ಸಲಿಲಾನಿ ದಕ್ಷದ್ಯೇಕಪದಿ ದ್ವಿಪದಿ ಸಾ ಚತುಷ್ಪದಿ ಅಷ್ಟಾಪದಿ ನವಪದಿ ಬಹುವಿಶಿ ಸಹಸ್ರ ಅಕ್ಷರ ಪರಮೇ ವ್ಯೋಮನ್. ರಾಜಾಧಿರಾಜಾಯ ಪ್ರಸಹ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಈಶ್ರವಣೋ ದಧಾತು. ಕುಬೇರಾಜ ವೈ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾ ಆಪ್ತ್ಯ ಅನಂತರಾಯಾಯ ಸರ್ವಸ್ತೋಮೋತಿರಾತ್ರ ಉತ್ತಮಮಹರ್ಭವತಿ. ಸರ್ವಸ್ಯಾಪ್ತ್ಯೈ ಸರ್ವಸ್ಯ ಜಿತ್ಯೈ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತಿ. ಯೋ ವೇದಾದೌ ಸ್ವರಪ್ರೋಕ್ತೋ ನಿಮ್ಗೆಲ್ಲ ಆಯ್ತಲ್ಲ. ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರಃ. ಕನ್ಯಾರಾಮಚಂದ್ರ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವಿ ಶರಣಾಗತವತ್ಸಲೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಜಗದೀಶ್ವರಿ. ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸ್ವಸ್ತಿ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ.
ಶ್ರೀ ಶ್ರೀ ಮೇಲ್ಗಡೆ ಶ್ರೀ ಅಂತ ಬರೀರಿ. ಶ್ರೀ ಶ್ರೀ ದೀರ್ಘ ಕೊಡಿ ಅಲ್ಲಿ. ಹಾ, ಶ್ರೀ ಆಯ್ತಾ? ಹಾ, ಸರಸ್ವತ್ಯೈ ಆ? ಸರಸ್ವತ್ಯೈ ನಮಃ. ಯಾರಿಗೆ ಬರುತ್ತಾ ಕನ್ನಡ ಬರೋರಿಗೆ ಬರೀರಿ ಅಷ್ಟೇ, ಇಲ್ಲ ಅಂದ್ರೆ ಏನ್ ತೊಂದರೆ ಇಲ್ಲ, ಆಯ್ತಾ?
ಆಯ್ತಾ? ಹಾ, ಈಗ ಫಸ್ಟ್ ಮೇಲ್ಗಡೆ ಓಂ ಅಂತ ಬರೀರಿ. ಓಂ ಅಂತ ಬರ್ಸಿ. ಯಾರಿಗೆ ಬರೆಯೋದು ಬರುತ್ತೆ ಅವ್ರಿಗೆ ಬರ್ಸಿ, ಇಲ್ಲ ಅಂದ್ರೆ ಕೇಳ್ಕೊಳ್ಳಿ ಅಷ್ಟೇ ಸಾಕು. ಓಂ ಅಂತ ಬರ್ದ್ರ? ಹಾ, ಇವಾಗ ಕನ್ನಡ ಅಕ್ಷರ ಬರೀಲಿಕ್ಕೆ ಬರೋರು ಅ ಹಾ ಹಾ ಅ ಅಂತ ಬರೀರಿ. ಹಾ, ಅದ್ರ ಮೇಲೆ ಬರೀರಿ ಅ, ಆ, ಈ, ಉ. ಬರೋರು ಬರೀರಮ್ಮ, ತೊಂದ್ರೆ ಇಲ್ಲ. ಐ, ಔ, ಅಂ, ಆ, ಹಾ, ಸಾಕು.
ಮತ್ತು ದೊಮ್ಮಸಂದ್ರ ವೃತ್ತ ಆನೇಕಲ್ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಏನು ವಲಯ ಇದೆ, ಯೋಜನೆ ಇದೆ, ಅದರಲ್ಲಿ ತಿಗಳರ ಚೌಡನಹಳ್ಳಿ ಬಿ ಕೇಂದ್ರದಲ್ಲಿ ಇವತ್ತು ಮಕ್ಕಳಿಗೆ ಅಕ್ಷರಾಭ್ಯಾಸ ಮತ್ತು ಅಕ್ಷರಾಭ್ಯಾಸವನ್ನು ಪೋಷಕರ ಒತ್ತಾಯ ಅಥವಾ ಒತ್ತಾಸೆ, ಅವ್ರದ್ದು ಏನು ಇಷ್ಟಪಟ್ಟು ಅವರು ಇದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇರೋದು, ಅವ್ರ ಸಹಕಾರ, ಪೋಷಕರ ಸಹಕಾರ ಮತ್ತು ಪಂಚಾಯಿತಿಯ, ಮುಖ್ಯವಾಗಿ ಪಂಚಾಯಿತಿಯ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಈ ವಾರ್ಡಿಗೆ ಏನು ಬರ್ತಾರೆ ಅವರು ನಮಗೆ ಇಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳಿಗೆ ಯೂನಿಫಾರ್ಮ್ ಕೊಡೋದಿರ್ಬೋದು, ಆಟಿಕೆಗಳನ್ನು ಕೊಡೋದಿರ್ಬೋದು, ಸ್ಲೇಟ್ಗಳನ್ನು ಕೊಡುವಂಥದ್ದು, ಎಲ್ಲದ್ರ ಮೂಲಕ ಅವ್ರು ನಮ್ಮ ಬೆಂಗ್ ಬೆಂಗಾವಲಾಗಿ ನಿಂತಿದ್ದಾರೆ. ನಮ್ಮೆಲ್ಲ ಇದರಲ್ಲೇ ಅವರು ಸಪೋರ್ಟ್ಗಳನ್ನು ಮಾಡ್ತಿದ್ದಾರೆ. ನಮ್ಮ ಇಲಾಖೆಯ ಪರವಾಗಿ ವೈಯಕ್ತಿಕವಾಗಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಿ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಅಂಗನವಾಡಿ ಕೇಂದ್ರಗಳು ಒಂದು ಸಮುದಾಯದಲ್ಲಿ ಗುರುತಿಸ್ಕೊಳ್ಳೋದು, ಒಂದು ಕಾರ್ಯನಿರ್ವಹಿಸೋದು, ಇಲ್ಲಿನ ಸಮಾಜಕ್ಕೋಸ್ಕರನೇ ಕಾರ್ಯನಿರ್ವಹಿಸೋದ್ರಿಂದ ಈ ರೀತಿಯಾಗಿ ನಮಗೆ ಪೋಷಕರ ಸಹಾಯ ಬೇಕಾಗುತ್ತೆ, ಮೆಂಬರ್ ಚುನಾ ಚುನಾಯಿತ ಸದಸ್ಯರ ಸಹಾಯ ಬೇಕಾಗುತ್ತೆ. ಯಾಕಂದರೆ ನಾವೇ ಇಂಡಿಪೆಂಡೆಂಟಾಗಿ ಏನನ್ನು ಮಾಡಲಿಕ್ಕೆ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಇವ್ರ ಸಹಕಾರ ಇದ್ದರೆ ಮುಂದಿನ ದಿನಗಳಲ್ಲಿ ಇವಾಗೇನು ನಮ್ಮಲ್ಲಿ L K G U K G ಪ್ರಾರಂಭವಾಗ್ತಾ ಇದೆ ಎಲ್ಲ ಕೇಂದ್ರಗಳಲ್ಲಿ, ನಮ್ಮ ಅಂಗನವಾಡಿ ಕೇಂದ್ರಗಳು ಕೂಡ ಕಾನ್ವೆಂಟ್ಗಳಿಗಿರ್ಬೋದು, ಯಾವುದಕ್ಕೆ ನಾವು ಸೆಡ್ಡು ಹೊಡೆದು ಮುಂದೆ ನಾವು ಈ ಒಂದು ತಳಪಾಯ ಭದ್ರವಾಗಿ ನಾವು ಹಾಕೋಕ್ಕಾಗುತ್ತೆ. ಅದನ್ನು ನಾವು ಮಾಡೋದ್ರ ಮೂಲಕ ಇದೊಂದು ಪ್ರಾರಂಭಿಕ ಹಂತ ಅಂತ ಹೇಳ್ಬೋದು, ನಮ್ಮಲ್ಲಿಯೇ ಕಲಿತು ಹೋಗುವಂಥದ್ದು. ಮತ್ತು ನಾನು ಇದೇ ಸಂದರ್ಭದಲ್ಲಿ ಹೀಗೆ ನಮ್ಮಲ್ಲಿ ಸ್ತನ್ಯಪಾನ ಸಪ್ತಾಹ ಅಂತ ನಡೀತಿದೆ ಪ್ರತಿ ಕೇಂದ್ರಗಳಲ್ಲಿ. ನಿಮಗೆ ಗೊತ್ತೇ ಇರ್ಬೋದು, ತಾಯಿ ಹಾಲಿನ ಮಹತ್ವದ ಬಗ್ಗೆ ನಾವು ಅರಿವು ಮೂಡಿಸೋದಕ್ಕೆ ಆರೋಗ್ಯ ಇಲಾಖೆ, ನಮ್ಮ ಇಲಾಖೆಗಳು ಇದನ್ನು ನಾವು ಮಾಡ್ತಾ ಇದ್ದೀವಿ. ನಾವು ಎಷ್ಟೇ ಅರಿವುಗಳನ್ನು ಮೂಡಿಸಿದ್ರೆ ಕೂಡ ಎಲ್ಲೋ ಒಂದು ಕಡೆ ಮೂಢನಂಬಿಕೆಗಳಿಗೆ ಒಳಗಾಗಿ ಸ್ತನ್ಯಪಾನದಿಂದ ಮಕ್ಕಳು ವಂಚಿತರಾಗ್ತಾ ಇರುವಂಥದ್ದು ಎಲ್ಲೋ ಕಂಡು ಬರ್ತಿದೆ. ಅದ್ರ ಬಗ್ಗೆನೂ ನಾವು ಒತ್ತು ಈ ಒಂದು ವಾರ ಆಗಸ್ಟ್ ಒಂದರಿಂದ ಪ್ರತಿ ಒಂದು ವಿಶ್ವಾದ್ಯಂತ ಏನು ನಡೀತಾ ಇದೆ ಅದನ್ನು ಕೂಡ ನಾವಿಲ್ಲಿ ಈ ಸಂದರ್ಭದಲ್ಲಿ ತಾಯಂದ್ರಿಗೆ ಅರಿವನ್ನು ಮೂಡಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ.
ತಿಗಳಚೋಳದಹಳ್ಳಿ ಗ್ರಾಮದಲ್ಲಿ ಮೂರನೇ ವಾರ್ಡು ಅಂಗನವಾಡಿ ಐದನೇ ವರ್ಷದ ವಾರ್ಷಿಕೋತ್ಸವವನ್ನು ಉದ್ಘಾಟನೆ ಮಾಡಿದ್ದಾರೆ ನಮ್ಮ ವನಿತಾ ಮೇಡಮ್ನವರು. ಅದರ ಪ್ರಯುಕ್ತವಾಗಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಮತ್ತು ಸರಸ್ವತಿ ಪೂಜೆ ಆಯೋಜನೆ ಮಾಡಿದ್ದಾರೆ. ಎಲ್ಲ ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಎಲ್ಲ ಬಂದು ಅವ್ರಿಗೆ ಅಕ್ಷರಾಭ್ಯಾಸವನ್ನು ಕಲ್ತ್ಕೊಟ್ಟಿದ್ದಾರೆ. ಮುಂದಿನ ಆ ಮಕ್ಕಳಿಗೆ ಮುಂದಿನ ಭವಿಷ್ಯ ಅಕ್ಷರಾಭ್ಯಾಸದಿಂದನೇ ಮುಂದಿನ ಭವಿಷ್ಯ ಆ ದೊರಕುತ್ತದೆ ಅಂತ. ಯಾವ ಜಾಗದ ಕೊರತೆ ಕಾಣಿಸ್ರೆ ನಮ್ಮ ಪಂಚಾಯತಿ ಸ್ವಲ್ಪ ಜಗತ್ತಲ್ಲಿ ಸ್ವಲ್ಪ ಚೆನ್ನಾಗಿ ಐತೆ, ಸಹಕಾರ ಮಾಡ್ತೀವಿ ನಾವು, ಮಾಡ್ತೀವಿ ಮಾಡ್ತೀವಿ ಹೌದು, ಯಮರೆ ಗ್ರಾಮ ಪಂಚಾಯತಿನಲ್ಲಿ ಚೆನ್ನಾಗಿ ಐತೆ, ನಮ್ಮ ಮಕ್ಕಳಿಗೆಲ್ಲ ಚೆನ್ನಾಗಿ ಮಾಡಿಕೊಡ್ತೀವಿ.
ಎಲ್ಲ ಅಧ್ಯಕ್ಷರು.
U K G L K G ಮುಂದಿನ ದಿನಗಳಲ್ಲಿ ಬರ್ತಾ ಐತೆ, ಅವ್ರಿಗೆ ಸಪ್ರೇಟಾಗಿ ಬಿಲ್ಡಿಂಗ್ ಒಂದು ಕಟ್ಟಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅನುಕೂಲ ಮಾಡಿಕೊಡ್ತೀವಿ.
ಇವತ್ತು ಅಂಗನವಾಡಿ ಓಪನ್ ಮಾಡಿ ಐದನೇ ವರ್ಷ ಆಗ್ತಿದೆ. ಈ ಶುಭ ಸಂದರ್ಭದಲ್ಲಿ ವನಿತಾ ಮೇಡಮ್ಮು ಸರಸ್ವತಿ ಪೂಜೆ ಮತ್ತು ಅಕ್ಷರ ಅಭ್ಯಾಸನ ಕಲಿಸ್ಕೊಟ್ಟಿದ್ದಾರೆ. ಅಕ್ಷರ ಅಭ್ಯಾಸನ ಈ ಇವತ್ತಿನ ದಿವಸ ನಮ್ಮ ಸದಸ್ಯರು, ಅಧ್ಯಕ್ಷರು ಮತ್ತು ನಮ್ಮ ಸುತ್ತ ಇರೋ ಎಲ್ಲ ಮಕ್ಕಳ ತಾಯಂದಿರು ಎಲ್ಲರನ್ನೂ ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಇಲ್ಲಿ ಎಲ್ಲ ಟೀಚರ್ಸ್ಗಳು ಮತ್ತು ನಮ್ಮ ಸುತ್ತಮುತ್ತಲು ಇರುವ ಪಂಚಾಯಿತಿಯ ಎಲ್ಲ ಅಂಗನವಾಡಿ ಟೀಚರ್ಸ್ಗಳು ಸಹ ಈ ಶುಭ ಸ ಕ ಇದಕ್ಕೆ ಕಾರ್ಯ ಕಾರ್ಯಕ್ಕೆ ಎಲ್ಲರೂ ಭಾಗವಹಿಸಿದ್ರು. ಮತ್ತು ನಮ್ಮ ಸೂಪರ್ವೈಸರಾದ ಪೂರ್ಣಿಮಾ ಮೇಡಮ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗ ಭಾಗವಹಿಸಿದ್ರು. ಮತ್ತು ನಮ್ಮ ಸದಸ್ಯರುಗಳೆಲ್ಲ, ನಮ್ಮ ಟಿ ಸಿಯಲ್ಲಿ ಸದಸ್ಯರು ಸಹ ಇಲ್ಲಿ ಭಾಗವಹಿಸಿದ್ರು. ಮಹೇ ಮಹೇಶ್ ಇರ್ಬೋದು, ಮತ್ತು ನಮ್ಮ ಚಂದ್ರಪ್ಪ ಅವ್ರು ಇರ್ಬೋದು, ಆ ಸದಸ್ಯರು ನಮ್ಮ ಟಿ ಸಿ ಹಳ್ಳಿ ಸದಸ್ಯರು ಬಂದಿದ್ದರು. ಮತ್ತು ನಮ್ಮ ಪಂಚಾಯಿತಿ ಯಮರೆ ಪಂಚಾಯಿತಿ ಗ್ರಾಮದ ಅಧ್ಯಕ್ಷರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದರು, ಆಗಮಿಸಿದ್ರು. ಮತ್ತು ಇಲ್ಲಿ ಎಲ್ಲ ಮ ಎಲ್ಲರಿಗೂ ಇಲ್ಲಿ ಭಾಗವಹಿಸಿರುವ ಎಲ್ಲರಿಗೂ ನಾನು ವಂದಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರೋರ್ಗೆಲ್ಲರಿಗೂ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ. ಮತ್ತು ನಮ್ಮ ಅಂಗ ಅಂಗನವಾಡಿ ಕೇಂದ್ರದವ್ರಿಗೆಲ್ಲರಿಗೂ ಸಹ ಹೆಚ್ಚಿಗೆ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ವನಿತಾ ಅವರು ಇನ್ನೂ ಹೆಚ್ಚಿಗೆ ಯಾವ ಥರ ಕಾರ್ಯಕ್ರಮನ ಪದೇ ಪದೇ ಭಾಗವಹಿಸ್ತಾ ಕೊಂಡು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಕಾರ್ಯಕ್ರಮನ ಯಶಸ್ವಿ ಕೊಡಿಸ್ತಾ ಇದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ನಮ್ಮ ಅಧ್ಯಕ್ಷರಿಗೂ ಮತ್ತು ಇಲ್ಲಿ ಎಲ್ಲ ಬಂದಿರೋರ್ಗೆಲ್ಲರಿಗೂ ನಾನು ವಂದಿಸುತ್ತಾ.
ಎಲ್ರಿಗೂ ನಮಸ್ಕಾರ. ಹಾಗೆ ಇಂದು ಆನೇಕಲ್ ತಾಲೂಕಿನ ಯಮರೆ ಗ್ರಾಮ ಪಂಚಾಯಿತಿಯ ಚೌಡ್ದೇನ್ ಚೌಡ್ದೇನಹಳ್ಳಿ ಗ್ರಾಮದಲ್ಲಿ ಇಂದು ಅಂಗನವಾಡಿ ಕಾರ್ಯಕ್ರಮವನ್ನು ಇಟ್ಟು ಹಮ್ಮಿಕೊಂಡಿದ್ದು, ಐದನೇ ವರ್ಷದ ವಾರ್ಷಿಕೋತ್ಸವವನ್ನು ಈ ದಿನ ಮಾಡಲಾಗಿದೆ. ಹಾಗೆ ಮಕ್ಕಳಿಗೆ ಅಕ್ಷರ ಸರಸ್ವತಿ ಅಕ್ಷರಾಭ್ಯಾಸವನ್ನು ಮಾಡುತ್ತಿರುವಂಥ ಎಲ್ಲ ಟೀಚರ್ಸು, ಅಂಗನವಾಡಿ ಟೀಚರ್ಸು, ಹಾಗೆ ಈ ಈ ಗ್ರಾಮಸ್ಥರು ಎಲ್ಲ ಭಾಗವಹಿಸಿದ್ದು ಮಕ್ಕಳಿಗೆ ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೇನೆ.
ನಮಸ್ಕಾರ. ಯಮರೆ ಗ್ರಾಮ ಪಂಚಾಯಿತಿಯ ಯಮರೆ ಗ್ರಾಮ ಪಂಚಾಯಿತಿಗೆ ಸೇರುವಂತಹ ತಿಗಳ ಚೌಡದೇನಹಳ್ಳಿಯಲ್ಲಿ ಅಂಗನವಾಡಿ ಮೂರನೇ ವಾರ್ಡ್ನ ಅಂಗನವಾಡಿ ಕಾರ್ಯಕ್ರಮದಲ್ಲಿ ಐದನೇ ವಾರ್ಷಿಕೋತ್ಸವ ಸಮಾರಂಭ ಏರ್ಪಾಟು ಮಾಡಲಾಗಿದೆ. ಇಲ್ಲಿ ಅಕ್ಷರಾಭ್ಯಾಸದ ಜೊತೆಗೆ ಮಕ್ಕಳಿಗೆ ಸ್ಲೇಟ್ ವಿತರಣೆ ಮತ್ತು ಪುಸ್ತಕ ವಿತರಣೆ ಮತ್ತು ಆಟೋಪಕರಣಗಳ ವಿತರಣೆ ವಿತರಣೆ ಮಾಡಲಾಗಿದೆ. ವನಿತಾ ಮೇಡಮ್ ತುಂಬ ಚೆನ್ನಾಗಿ ಇದನ್ನ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ ಅಂಗನವಾಡಿನ. ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮತ್ತು ಸದಸ್ಯರು, ಅಧ್ಯಕ್ಷರು ಮತ್ತು ಗ್ರಾಮಸ್ಥರು ಎಲ್ಲರೂ ಸ ಗ್ರಾಮಸ್ಥರು ಮತ್ತು ಪೇರೆಂಟ್ಸ್ ಎಲ್ಲರೂ ಭಾಗವಹಿಸಿದ್ದಾರೆ. ಇದಕ್ಕೆ ನಾನು ಅವ್ರಿಗೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಆನೇಕಲ್ ತಾಲೂಕಿನ ಸ ಯಮರೆ ಗ್ರಾಮ ಪಂಚಾಯತಿಯ ತಿಗಳ ಚೋಡದೇನಹಳ್ಳಿಯಲ್ಲಿ ಅಂಗ್ ಅಂಗನವಾಡಿಯ ಐದನೇ ವಾರ್ಷಿಕೋತ್ಸವ ನಡೀತಾ ಇದೆ ಇವತ್ತು. ಅದರ ಜೊತೆಗೆ ಅಕ್ಷರ ಅಭ್ಯಾಸ ನಡೀತಾ ಇದೆ. ಇದಕ್ಕೆ ಸಹಕರಿಸಿದಂತಹ ಎಲ್ಲ ಪಂಚಾಯಿತಿ ಮೆಂಬರ್ಸ್ ಆಗಿರ್ಬೋದು, ಇಲ್ಲ ಸುತ್ತಮುತ್ತಲಿನ ಶಾಲೆಯ ಟೀಚರ್ಸ್ ಆಗಿರ್ಬೋದು, ಎಲ್ಲರೂ ತುಂಬ ಸಹಕಾರ ಕೊಟ್ಟು ಕೆಲವರು ನೋಟ್ಬುಕ್ಸ್ ಕೊಡೋದಾಗಲಿ, ಕೆಲವು ಪೀಠೋಪಕರಣಗಳಾಗಲಿ, ಆಟ ಆಟ ಸಾಮಾನುಗಳಾಗಲಿ ಕೊಟ್ಟು ಈ ಮಕ್ಕಳಿಗೆ ಪ್ರೋತ್ಸಾಹ ನೀಡಿದ್ದಾರೆ. ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ನಮ್ಮ ತಾಲೂಕಲ್ಲಿ, ಎಕ್ಸ್ಪೆಷಲಿ ಆನೇಕಲ್ ತಾಲೂಕಲ್ಲಿ ನಾನು ವನಿತಾ ಮೇಡಮ್ನ ನೋಡ್ದ ಟೀಚರ್ನ ನೋಡಿದಾಗೆ ಬೇರೆ ಯಾವ ಟೀಚರ್ನು ನೋಡಿಲ್ಲ. ಅಷ್ಟು ಚೆನ್ನಾಗಿ ಇನಿಷಿಯೇಟಿವ್ ತಗೊಳ್ತಾರೆ. ಈ ಕಾರ್ಯಕ್ರಮ ಏನೇ ಆಗಿರಲಿ, ಮಕ್ಕಳ ಅಕ್ಷರಾಭ್ಯಾಸ ಆಗಿರಲಿ, ಅವರು ಓದಿಸೋ ವಿಚಾರದಲ್ಲಾಗಿರಲಿ, ಅವ್ರಿಗೇನು ಆಟೋಪಕರಣಗಳಾಗಿರಲಿ ಕೊಡೋ ವಿಚಾರದಲ್ಲಾಗಿರಲಿ, ಊಟದ ವ್ಯವಸ್ಥೆ ಆಗಿರಲಿ, ಏನೇ ಒಂದು ಪ್ರೋಗ್ರಾಮು, ಸ್ವಾತಂತ್ರ್ಯ ದಿನಾಚರಣೆ ಆಗಲಿ, ಗಣರಾಜ್ಯೋತ್ಸವ ಆಗಲಿ, ಪ್ರತಿಯೊಂದು ಮಕ್ಕಳಿಗೆ ಇನ್ಸ್ಪೈರ್ ಆಗಿ ಎಲ್ಲ ಮಾಡಿಸ್ತಾ, ಎಲ್ಲ ಕಾರ್ಯಕ್ರಮಗಳನ್ನ ಮಾಡಿಸ್ತಾ ಒಂದು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಎಕ್ಸ್ಪೆಷಲಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ನಮ್ಮ ತಾಲೂಕಲ್ಲಿ ವನಿತಾ ಮೇಡಮ್ ಅಂತ ಟೀಚರ್ಸ್ನ ನಾವು ಬೆಳೆಸಬೇಕು, ಅವ್ರಿಗೆಲ್ಲರೂ ನಾವು ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಮೇಲಕ್ಕೆ ಇದು ಮಾಡೋಕ್ಕೆ, ಇಂಥ ಕಾರ್ಯಗಳು ತುಂಬ ಮಾಡೋದಕ್ಕೆ ನಾವು ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.
ನನಗೆ ಈ ಐದನೇ ವರ್ಷದ ವಾರ್ಷಿಕೋತ್ಸವ ಅನುಕೂಲ ಮಾಡಿಕೊಟ್ಟಿರುವಂಥ ಚಂದ್ರಣ್ಣ ಆಗಿರ್ಬೋದು, ಮಹೇಶಣ್ಣ ಅವರು, ಆಮೇಲೆ ಚೈತ್ರ ಅವರು, ಚೌಡಪ್ಪ, ಜ್ಯೋತಿ, ಆಮೇಲೆ ಸುಶೀಲಮ್ಮ ಅವರು, ಭಾಸ್ಕರ್ ಆಗಿರ್ಬೋದು, ಪ್ರತಿಯೊಬ್ಬರು ಸರ್ ಇಲ್ಲಿರೋ ಸಂತೋಷು, ಇಲ್ಲಿ ಇವರು ಸಂಪತ್ ಕುಮಾರು, ಆಮೇಲೆ ಪ್ರತಿಯೊಬ್ಬರು ಸಹ ಇಲ್ಲಿ ಎಲ್ಲ ಅನ್ನದಾತ. ಆಮೇಲೆ ನಮಗೆ ಪ್ರತಿ ವರ್ಷದಲ್ಲೂ ನಾನು ಏನೇ ಪ್ರೋಗ್ರಾಮ್ ಮಾಡಿದ್ರು ನಮಗೆ ಅನ್ನದಾನ ಇಲ್ಲಿ ಮಾಡೋದಕ್ಕೆ ಸಹಕಾರ ಕೊಡೋ ಉಡುಪಿ ಹೋಟ್ಲವರು, ನಾನು ಅವ್ರಿಗೆ ತುಂಬ ಹೃದಯದ ನಾನು ಧನ್ಯವಾದ ತಿಳಿಸ್ತೀನಿ. ಈ ಐದು ವರ್ಷದಿಂದ ನಾವು ಯಾವುದೇ ಚಿಲ್ಡ್ರನ್ಸ್ ಡೇ ಮಾಡಲಿ ಪ್ರತಿಯೊಂದು ಸಲಿನೂ ಸಹ ಪುಷ್ಪ ರಾಘವೇಂದ್ರ ಅವರು ಉಡುಪಿ ಹೋಟ್ಲಿಂದ ನಮಗೆ ಈ ಪ್ರಸಾದವನ್ನಾಗಲಿ, ಆಮೇಲೆ ಏನೇ ಒಂದು ಊಟದ ವ್ಯವಸ್ಥೆ ಆಗಲಿ ಅವ್ರು ಇಲ್ಲಿವರೆಗೂ ಹಾಗೆ ಮಾಡ್ಕೊಂಬಂದಿದ್ದಾರೆ. ಇನ್ನು ಮುಂದಕ್ಕೂ ಅವ್ರ ಸಹಕಾರ ಬೇಕು ನನಗೆ. ಇವತ್ತು ನಾನು ಈ ಒಂದು ಜಾಗನ ಕಟ್ಟೋದಕ್ಕೆ ತುಂಬ ಇದಾಗಿದೆ. ಬಟ್ ಅವಾಗ ನನಗೆ ಸುಶೀಲಮ್ಮ, ಭಾಸ್ಕರ್ ಅವರು ತುಂಬ ಅವರು ಸಹಾಯ ಮಾಡಿ ಇವತ್ತು ನನ್ನ ಜಾಗ ಮಾಡಿಕೊಟ್ಟಿದ್ದಾರೆ. ಇವ ಎಷ್ಟು ಇದಾಗಿ ಅಂದರೆ ನಾನು ಹೇಳ್ಕೊಳಕ್ಕೂ ಆಗಲ್ಲ. ಬಟ್ ಇವತ್ತು ಸಹಕಾರ ಅಂದರೆ ನನಗೆ ಇಲ್ಲಿರೋ ಜನ ಆಗಲಿ, ನಮ್ಮ ಮೆಂಬರ್ಸ್ ಆಗಲಿ, ನಮ್ಮ ಎಮ್ರೆ ಪಂಚಾಯತಿ ಆಗಲಿ, ನಮ್ಮ ಎಮ್ರೆ ಪಂಚಾಯತಲ್ಲಿ ನಾನು ಇವತ್ತು ಏನು ಕೇಳಿದ್ರು ಇಲ್ಲ ಅಂತ ಹೇಳಲ್ಲ, ಅಷ್ಟು ಚೆನ್ನಾಗಿ ನಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಫಸ್ಟ್ ಟೈಮ್ ನಾನು ಹೋಗಿ ಚಂದ್ರಣ್ಣ ಅವ್ರ ಹತ್ರ ಸರ್ ನಾನು ಈ ಥರ ಪ್ರೋಗ್ರಾಮ್ ಮಾಡ್ಬೇಕು, ನೀನು ಏನು ಬೇಕಮ್ಮ ಸರಸ್ವತಿ ಫೋಟೋನ ಅಂತ ಹೇಳ್ಬಿಟ್ಟು ಸರಸ್ವತಿ ಫೋಟೋಸ್ ಆಗಿರ್ಬೋದು, ಮಕ್ಳಿಗೆ ಆಟಿಕೆಗಳಾಗಿರ್ಬೋದು, ಆಮೇಲೆ ಚೈತ್ರ ಅವರು ಸ್ಲೇಟ್ಗಳು, ನಾನು ಯೂನಿಫಾರ್ಮ್ ನನ್ನ ಮಕ್ಳಿಗೆ ಹತ್ತು ವರ್ಷದಿಂದ ಯೂನಿಫಾರ್ಮ್ ಇರಲಿಲ್ಲ.
ಮಹೇಶ್ ಅಣ್ಣವ್ರಿಗೆ ನಾನು ಯೂನಿಫಾರ್ಮ್ ಬೇಕು ಅಂತ ಕೇಳ್ಕೊಂಡಾಗ ಅವರು ಖಂಡಿತ ಮೇಡಮ್ ನೀವು ಎಷ್ಟು ಜನ ಮಕ್ಕಳಿದ್ದಾರೆ ಹೇಳಿ ಫಸ್ಟ್ ನೀವು ತೊಗೊಳ್ಳಿ ಅಂತ ಹೇಳ್ಬಿಟ್ಟು ನನಗೆ ಇವತ್ತು ನನ್ನ ಮಕ್ಕಳಿಗೆ ಒಂದು ಕಾನ್ವೆಂಟ್ ರೀತಿಯಲ್ಲಿ ಮಾಡಬೇಕು ಅನ್ನೋದು ನನಗೆ ತುಂಬ ಒಂದು ಆಸೆ ಇತ್ತು. ಅಕ್ಷರಾಭ್ಯಾಸ ಅನ್ನೋದು ನನಗೆ ನಾನು ನಿಜವಾಗ್ಲೂ ನನಗೆ ನನ್ನ ಮಗಳಿಗೆ ನಾನು ಮಾಡಿರೋ ಮೋಸ, ಅದು ನನ್ನ ಅವಳಿಗೆ ಏನು ಮಾಡೋಕ್ಕಾಗಿಲ್ಲ ಅನ್ನೋದನ್ನ ನಾನು ಅವಳಿಗೆ ಬೇಸಿಕ್ ಕೊಟ್ಟಿರಲಿಲ್ಲ. ಅದಕ್ಕಂತ ನಾನು ಈ ಬೇಸಿಕ್ನ ನಮ್ಮ ತಾಯಿ ಏನು ಹೇಳ್ತಾ ಇರ್ತಾರೆ, ಪ್ರತಿ ಸಲ ನಿನ್ನ ಮಕ್ಳಿಗೆ ಬೇಸಿಕ್ ಕೊಡು, ಈ ಬೇಸಿಕ್ ನಾವು ಯಾವತ್ತು ನಾವು ಮಕ್ಳಿಗೆ ಹಾಕ್ತೀವೋ ಆ ಮಗು ಉತ್ತಮವಾಗಿ ಬೆಳೆಯುತ್ತೆ, ಅವಾಗ ಒಳ್ಳೆ ಎಜುಕೇಷನ್ ಸಿಗುತ್ತೆ. ಇವತ್ತು ನನ್ನ ಮಗಳಿಗೆ ನಾನು ಅವಾಗ ಆ ಒಂದು ಅಕ್ಷರಾಭ್ಯಾಸ ಮಾಡಿಸೋದಕ್ಕೂ ಆಗಿರಲಿಲ್ಲ, ಅವಾಗ ಓದಿಸೋ ಶಕ್ತಿ ನನಗೆ ಆ ದೇವ್ರು ಕೊಟ್ಟಿರಲಿಲ್ಲ. ಇವತ್ತು ಇಷ್ಟು ಜನ ಮಕ್ಳಿಗೆ ನನ್ನ ಕೈಲಿ ಆ ಒಂದು ಸೇವೆ ಮಾಡಿಸ್ತಾ ಇರೋದಕ್ಕೆ ನಿಜವಾಗ್ಲೂ ಆ ಸೇವೆನ ನಿಜವಾಗ್ಲೂ ನಾನು ಇವತ್ತು ನನ್ನ ಈ ಇವರು ಸುಶೀಲಮ್ಮ ಅವರು, ಭಾಸ್ಕರ್ ಆಗಿರ್ಬೋದು, ಮಹೇಶಣ್ಣ ಆಗಿರ್ಬೋದು, ಚಂದ್ರಣ್ಣ ಅವರು, ರಾಜೇಶ್ವರಿ ಆಗಿರ್ಬೋದು, ಪ್ರತಿಯೊಬ್ಬರು ನನ್ನ ಗ್ರಾಮ ಪಂಚಾಯಿತಿಯಿಂದ ಮೂಲಕ ನನಗೆ ಈ ಸೇವೆ ಮಾಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರ ಹೃತ್ಪೂರ್ವಕ ಧನ್ಯವಾದಗಳು. ಇವತ್ತು ಆಗಮಿಸಿರುವ ಚೇರ್ಮನ್ರಾಗಿರ್ಬೋದು, ಇಲ್ಲಿರೋ ನನ್ನ ತಾಯಂದಿರು ನಿಜವಾಗ್ಲೂ ಎಷ್ಟು ಸಹಕಾರ ನೀಡ್ತಾರೆ ಅಂದರೆ ನನಗೆ ನಿಜವಾಗ್ಲೂ ಹೇಳ್ಕೊಳಕ್ಕೂ ಆಗಲ್ಲ. ಪ್ರತಿ ಸಲಿನೂ ಅಷ್ಟೇ ಏನೇ ಪ್ರೋಗ್ರಾಮ್ ಮಾಡಲಿ ನಮ್ಮ ಪೇರೆಂಟ್ಸು ನನ್ನ ಜೊತೆಲಿ ಶಾರದಾ ಅನ್ನೋರು ನಿಜವಾಗ್ಲೂ ಇವತ್ತು ಶಾರದಾ ಮಾತೆ ಥರ ಅವರು ಇವತ್ತು ನಮ್ಮ ಇವ್ರನ್ನ ಮಾಮ ಶಾರದಾ ದೇವಿನ ಅವರೇ ಅಲಂಕಾರ ಮಾಡಿ ಪ್ರತಿಯೊಂದು ಪ್ರೋಗ್ರಾಮಲ್ಲೂ ಸಹ ನನಗೆ ಇವ್ರು ಕೈ ಜೋಡಿಸ್ತಾರೆ. ಒಂದು ಮಕ್ಳಿಗೆ ಏನೇ ಒಂದು ಪ್ಲ್ಯಾನ್ ಮಾಡ್ಬೇಕಾದ್ರೆ ಇವ್ರ ಹತ್ರ ನಾನು ಡಿಸ್ಕಷನ್ ಮಾಡ್ತೀನಿ, ಹಿಂಗೆ ಮಾಡಿ ಮೇಡಮ್ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಇವರಾಗಲಿ ನನಗೆ ಏನೇ ಒಂದು ನೊಂದಾಗಲಿ ಬೇಜಾರಾದಾಗಲಾಗಲಿ ನಾನು ಸುಬ್ಬಲಕ್ಷ್ಮಿ ಅವ್ರ ಹತ್ರ ನಾನು ನಿಜವಾಗ್ಲೂ ತುಂಬ ಹೇಳ್ಕೊತೀನಿ. ಅವತ್ತು ಅಷ್ಟೇ ಇವರು ಅಷ್ಟೇ ನಂಗೆ ತುಂಬ ಧೈರ್ಯ ಕೊಡ್ತಾರೆ. ನನ್ನ ಕೆಲಸನೇ ಬಿಡೋ ಸ್ಟೇಜಲ್ಲಿದ್ದಾಗಲೂ ಅಷ್ಟೇ ಬಿಡಬಾರ್ದು, ನೀನು ಎಲ್ಲಿ ನೀನು ನಮ್ಮ ಸಿ ಡಿ ಪಿ ಅವರು ಇದ್ರು ಜಯದೇವಿ ಮೇಡಮ್ ಅವರ ಚಾಲೆಂಜ್ ಕಟ್ಟಿ ಇವತ್ತು ನೀನು ಎಲ್ಲಿ ನಿನ್ನ ಅವಮಾನ ಆಗಿದ್ದು ಅಲ್ಲಿ ಬೆಳಿ ಅಂದ್ರೆ ಇವತ್ತು ನಿಜವಾಗ್ಲೂ ನನಗೆ ಬೆಳೆಸಿದ್ದಾರೆ. ಇವತ್ತು ಈ ಊರಲ್ಲಿರೋ ಗ್ರಾಮಸ್ಥರು ನಿಜವಾಗ್ಲೂ ನನಗೆ ಎಷ್ಟು ಸಹಾಯದಿಂದ ನಾನು ನಿಜವಾಗ್ಲೂ ನಾನು ಹೇಳ್ಕೊಳಕ್ಕೂ ಆಗಲ್ಲ. ಅವ್ರ ಹೃತ್ಪೂರ್ವಕ ಧನ್ಯವಾದ. ನಾನು ಸಾಯೋವರೆಗೂ ಅವ್ರನ್ನ ಮರೆಯೋಕ್ಕಾಗಲ್ಲ. ಇವತ್ತು ನನ್ನ ಮಕ್ ನನ್ನ ಕೈಯಿಂದ ಇಷ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡಿಸ್ತಾ ಇದ್ದಾರಲ್ಲ, ಅದಕ್ಕೆ ನಾನು ತುಂಬ ಹೃದಯದಿಂದ ಅವ್ರಿಗೆ ನಾನು ಪ್ರಾರ್ಥನೆ ಮಾಡ್ತೀನಿ. ಅವ್ರಿಗಿನ್ನೂ ಆರೋಗ್ಯ ಆಯುಷ್ ಎಲ್ಲ ಕೊಟ್ಟು ಕಾಪಾಡಲಿ. Thank you sir.